ಒಂಜಿ ಕಣ್ಣಿಜ್ಜಿ ಪಂದ್ ಎನ್ನ ಮಗಕ್ ಫ್ರೆಂಡ್ಸ್ನಕುಲು ಚೀಡಾಯೆರಿಂದ್ ಎನ್ನ ಮಗೆ ಎನ್ನ ಮಿತ್ತ್ ಕೋಪ ಮಲ್ತೊಂದುಲ್ಲೆ ಅತ್ತ ಇಂದ್. ಅಂಚನೆ ಮಗೆ ದಾದ ಪನ್ಪೆ ಪಂಡ ಅಪ್ಪೆಗ್ ನನ ಈ ಯಾಪಲ ಎನ್ನ ಶಾಲೆ ಬರೆ ಬಲ್ಲಿ ಇಂದ್ ಪನ್ಪೆ. ಪಾಪ ಅಪ್ಪೆಗ್ ಬೇಜಾರಾಂಡಲ ಮನಸ್ಸಿಗ್ ಸೊ ತನ್ನ ಮಗಕ್ಕೋಸ್ಕರ ತನ್ನ ಮಗೆ ಎಡ್ಡೆ ಉಪ್ಪೊಡಿಂದ್ ಆವು ಮಗ ಈ ಪನ್ನೆಕ ಯಾನ್ ಶಾಲೆ ಬರ್ಪುಜಿ ನನ, ನಿಕ್ಕ್ ಬೇಜಾರಾಪಿನ ಬೊರ್ಚಿಂದ್ ಐಕ್ಲ ಆವು ಪನ್ಪೊಲು ಆಲ್ ಪಾಪ. ಅಂಚನೆ ಮಗೆ ಮಲ್ಲ ಆಪೆ. ಮಲ್ಲ ಆದ್ ಬೇಲೆ ಪೋರೆ ಸ್ಟಾರ್ಟ್ ಮಲ್ಪೆ. ಬೇಲೆ ಪೋನಾಗ ಆಯಗ್ ಬೈಕ್ ಬೋಡಾಪುಂಡು. ಬೈಕ್ ಬೋಡಿಂದ್ ಕೇನುವೆ. ಅದಗ ಪಾಪ ಬೈಕ್ ಗೆತ್ತ್ ಕೊರೆಲ ಅರೆಡ ಕಾಸು ಉಪ್ಪುಜಿ ಅಪ್ಪೆ. ಸೈಕಲ್ ಬುಡೊಂದು ಪೋರೆ ಎಡ್ಡೆ ಆಪುಜಿ ಮಲ್ಲ ಆಯೆ, ಅಂಚನೆ ಎಂಚಾಂಡಲ ಬೈಕ್ ಗೆತ್ತ್ ಕೊರೊಡು ಪಂದ್ ಅಲ್ಲ ಕಿಕ್ಕಿಡ್ ಒಂಜಿ ಚೈನ್ ಉಪ್ಪುಂಡು. ಆ ಚೈನ್ ಮಾರ್ದ್ ಆಯಗ್ ಬೈಕ್ ಗೆತ್ತ್ ಕೊರ್ಪೊಲು ಮಗಕ್. ಆ ಬೈಕ್ ಪತೊಂದು ಬೇಲೆ ಪೋರೆ ಸ್ಟಾರ್ಟ್ ಮಲ್ಪೆ. ಅಂಚನೆ ಮಗೆ ಎಡ್ಡೆ ಬೇಲೆಲೆ ಪೋಪೆ. ಆಂಡ ಬೇಲೆ ಪೋಯೆಡಲ ಆಯೆ ಒಂಜಿ ಪೈಸೆ ಅಪ್ಪೆಗ್ ಇಂದಾ ಪಂದ್ ಕೊರ್ಪುಜಿ. ಇತ್ತೆದ ಕಾಲೊಡ್ಲ ಅಂಚನೆ ಆಪುಂಡು ಕೆಲವೊರ. ಅಪ್ಪೆಮ್ಮಗ್ ಓಲು ಜೋಕುಲು ಕೊರ್ಪೆರ್ ಕಾಸು, ಕೆಲವರು ಕೊರ್ಪುಜೆರ್. ಸೊ ಈ ಉಂದುಲ ಇಂಚೆನೆ ಆಪುಂಡು. ಪಾಪ ಆಯೆ ಬೇಲೆ ಪೋಯೆಡಲ ಒಂಜಿ ಪೈಸೆ ಕಾಸು ಕೊರ್ಪುಜೆರ್. ಅಪ್ಪೆ ಬುಡು ಎನ್ನ ಮಗ ಖರ್ಚು ಉಪ್ಪುಂಡು, ವಾ ಪೆಟ್ರೋಲ್ ಖರ್ಚು ಉಪ್ಪುಂಡು, ದಾದನ ಉಪ್ಪುಂಡು ಪಂದ್ ಅವ್ಲ ಅಂಚನೆ ಮಣಿಪುಜು. ಪೋಂದು ಬರಡ್ ಒಂಜಿ ಇಲ್ಲದ ಖರ್ಚಿಗಾಂಡಲ ಇಲ್ಲದ ಸಾಮಾನಾಂಡಲ ಕನ್ಪೆ ಮಣಿಪುಜು. ಸೊ ಅಂಚನೆ ಟೈಮ್ ಪೋಪುಂಡು. ಮಗೆ ಮಲ್ಲ ಆಯತ, ಮದ್ಮೆದ ಏಜ್ ಬತ್ತುಂಡು. ಸೊ ಮಗೆಟ ಒಂಜಿ ದಿನ ಕೇನುವಲ್ ಅಪ್ಪೆ, ನಿಕ್ಕ್ ಮದ್ಮೆದ ಏಜ್ ಆಂಡತ, ನನ ಯಾನ್ ಪೊಣ್ಣು ತೂಪಿನ ಒಂಜಿ ಮದ್ಮೆ ಮಲ್ಪುಗನ, ಪೊಣ್ಣು ತೂಪಿನ ಬೇಲೆ ನಿಕ್ಕ್ ಬೊರ್ಚಮ್ಮ, ಯಾನ್ ಆಲ್ರೆಡಿ ಒಂಜಿ ಪೊಣ್ಣನ್ ಪ್ರೀತಿ ಮಲ್ತೊಂದುಲ್ಲೆ ಅಂದ್ ಪನ್ಪೆ. ಅದಗ ಅಪ್ಪೆ ಐಕ್ಲ ಆವು ಪನ್ಪೆ. ಮದ್ಮೆ ಆದ್ ಸೊಸೆಲ ಅವೇ ಇಲ್ಲ ಬರ್ಪೋಲು. ಸೊಸೆಗ್ ಆ ಇಲ್ಲಡ್ ಉಪ್ಪರೆ ಇಷ್ಟ ಉಪ್ಪುಜಿ. ದಾಯೆ ಪಂಡ ಅಲ್ಲ ಅತ್ತೆಗ್ ಫಸ್ಟಿಗೆ ಒಂಜಿ ಕಣ್ಣುಲೆ ಉಪ್ಪುಜ. ಸೊ ಅಲೆಗ್ ಅವು ಇಲ್ಲಡ್ ಉಪ್ಪರೆಗ್ ಇಷ್ಟ ಉಪ್ಪುಜಿ. ಐಗೋಸ್ಕರ ಕಣ್ಣನೆಗ್ ದಾದ ಅನ್ಪೋಲು, ದಿನೋಲ ಸುರು ಮಲ್ಪೋಲು ಪಾಠ ಮಲ್ಪರೆ, ಎಂಕೊಂಜಿ ಇಲ್ಲ ಇಲ್ಲ ಕಟ್ಟಲೆ, ಎಂಕೊಂಜಿ ಸಪ್ರೇಟ್ ಇಲ್ಲ ಪೋಕ ಇಂದ್. ಸೊ ಕಣ್ಣನೆ ದಾದ ಅಲ್ಪ ಬುಡೆದಿನ ಪಾತ್ರಕ್ಕೆ ಇಂದ್ ಒಂಜಿ ಬೇತೆನೆ ಇಲ್ಲ ಮಲ್ಪೆ, ಬೇತೆನೆ ಅಕುಲು ಕುಲ್ಲುವೆರ್. ಐಕ್ಲ ಅಪ್ಪೆ ದಾಲ ಮನ್ಪುಜಿ, ಆವು ಮಗ ನಿಕುಲು ಉಪ್ಪುಲೆ ಪಂದ್ ಒಪ್ಪುವೆರ್. ಓಕೆ, ಅಪ್ಪೆ ಸಪ್ರೇಟ್ ಆಪುಂಡು. ಇದ ಮುಟ ಅಪ್ಪೆಗ್ ಒಂಜಿ ಇಲ್ಲದ ಖರ್ಚಿಗ್ ಅವು ಒಂದು ಸಾಮಾನಾಂಡ ಕಂತ್ ಕೊರ್ತೆ ನನ ಅವ್ಲ ಇಜ್ಜೆ. ಸೊ ದಾದ ಅನ್ಪುಂಡು, ಅಪ್ಪೆ ಒರ್ತೆ ಆಪೆರ್. ಅಪ್ಪೆಗೆ ಅಪ್ಪ ಎನ್ನುಡಲ ಒಂಜಿ ರಡ್ಡ್ ದಿನ ಪೋದು ಬರೊಂದಿತ್ತೆರ್. ಸೊ ಅಂಚನೆ ಪೋದು ಬರೊಂದುಪ್ಪುನಗ ಒಂಜಿ ದಿನ ಅಪ್ಪೆ ಮಗನ ನೆನಪಾದ್ ಪೋಪೆ. ಅಪ್ಪೆ ಪೋನಾಗ ಮಗೆ ಬೇಲೆ ಪೋದು. ಸೊಸೆ ದಾದ ಅನ್ಪೋಲು ಪಂಡ ಮಾಮಿಗ್ ಹರ್ಟ್ ಆಪಿನಕ ಪಾತೆರು. ಯಾನ ಮಗನ ಇಲ್ಲಲ ಪೋಪುಜಿಂದ್ ಪಂದ್ ಅಪ್ಪೆ ಸೀದಾ ಅಪ್ಪೆನ ಇಲ್ಲಗೆ ಬತ್ತದು ಕುಲ್ಲುಂಡು. ಅಪ್ಪೆಗ್ ಒಂಜಿ ಕಡೆಟ್ ಹುಷಾರ್ಲ ಉಪ್ಪುಜಿ, ಬೆನರೆಗ್ ಶಕ್ತಿಲ ಉಪ್ಪುಜಿ, ತಿನರೆಗ್ ಗಂಜಿಲ ಉಪ್ಪುಜಿ, ಆತ್ ಕಷ್ಟದ ಪರಿಸ್ಥಿತಿ ಉಪ್ಪುಂಡು ಅಪ್ಪೆ. ಒಂಜಿ ದಿನಲ ಮಗೆ ಬತ್ತದು ತೂವರೆಲ ತೂಪುಜಿ. ಮಗೆ ಕೆಲ್ಸಡ್ ಬ್ಯುಸಿ ಆದುಪ್ಪೆ. ಅಂಚನೆ ಟೈಮ್ ಪೋದು ಪೋದು ಲಾಸ್ಟಿಗೆ ಅಪ್ಪೆ ತೀರ್ ಪೋಪೋಲು. ಅಲ್ಲ ಅಪ್ಪೆ ತೀರ್ ಪೋನಾಗ ನಿರೆ ಕರೆತಗುಲು ಒಂಜಿ ಫೋನ್ ಮಲ್ಪೆರ್ ಮಗಕ್, ತೂಲ ಮಗ ನಿನ್ನ ಅಪ್ಪೆ ತೀರ್ ಪೋತುಲು, ಒರ ಬಲ ತೂಲ ನಿನ್ನ ಅಪ್ಪೆನಿಂದ್. ಓಕೆ, ಲಾಸ್ಟಿಗೆ ಅತ ಅಪ್ಪೆ ಅಪ್ಪೆ ಉಪ್ಪುನಗಂತೂ ಯಾನ್ ಪೋತುಜಿ, ಅಪ್ಪೆ ತೀರ್ ಪೋನಾಗ ಏನೇನು ಉಂಡು ಅವು ಆಂಡ ಮಲ್ಪುಗ ಎಂದು ಮಗೆ ಸೀದಾ ಲಕ್ಕೊಂದು ಬರ್ಪೆ. ಅಪ್ಪೆನಡೆ ಬರ್ತದೆ ಪೂರ ಮಲ್ಪುನ ಏನೇನು ಉಂಡು ಅವು ಪೂರ ಕ್ರಮ ಪೂರ ಮಲ್ಪೆ. ಮಲ್ತುದಾಯಿ ಬೊಕ್ಕ ಲಾಸ್ಟಿಗೆ ಬದಿತ ಇಲ್ಲದ ಪೊಂಜೋವು ಮಗನ ಕೈಕೊಂಜಿ ಚೀಟಿ ಕೊರ್ಪೋಲು. ನಾ ಮಗ ಉಂದು ನಿನ್ನ ಅಪ್ಪೆ ಕೊರ್ತಿನ ಚೀಟಿ ನಿಕ್ಕ್ ಕೊರೆ ಪಂತೊಲೆಂದು.
ಅದಗ ಅಪ್ಪ ಮಗೆ ಈ ಚೀಟಿ ದಾದ ಉಂಡು ಓಪನ್ ಮಲ್ತ್ ಓದುವೆ, ಓಕೆನಾ? ಆ ಲೆಟರ್ ದಾದ ಬರೆತುಂಡು ಪಂಡ, ಆಯೆ ಕಿಂಜ ಉಪ್ಪುನ ಕೇಂದುಪ್ಪೆ ಅಪ್ಪೆಡ, ನಿಂಕ್ ಒಂಜಿ ಕಣ್ಣು ದಾದ ಆತುಂಡು. ಅಪ್ಪೆನ ಒಂಜಿ ಕಣ್ಣು ತನ್ನ ಮಗಕ್ಕೆ ಕೊರ್ದುಪ್ಪೊಡು. ಮಗೆ ಕಿಂಜ ಉಪ್ಪುನಗ ಗೊಬ್ಬುನಗ ಬೂರ್ದು ಒಂಜಿ ಕಣ್ಣು ಆಯನ ಪೋದುಪ್ಪೊಡು. ಸೊ ಮಗಗೋಸ್ಕರ ಮಗೆ ಎಡ್ಡೆ ಉಪ್ಪೊಡು, ಆಯನ್ ತೂದು ಏರ್ಲ ತೆಲ್ಪರೆ ಬಲ್ಲಿಂದ್ ಅಪ್ಪೆ ತನ್ನ ಒಂಜಿ ಕಣ್ಣನ ಮಗಕ್ ಕೊರ್ದುಪ್ಪೊಡು. ಸೊ ಆ ಒಂಜಿ ಗುಟ್ಟುನು ಮಗಕ್ ಆಲ್ ಪಂದುಪ್ಪುಜೊಲು. ಸೊ ಐಗೋಸ್ಕರ ಆ ಲಾಸ್ಟಿಗೆ ತೀರ್ ಪೋನಾಗ ಆ ಒಂಜಿ ಲೆಟರ್ಡ್ ಆಲ್ ಆ ಸ್ಟೋರಿನ್ ಬರೆದುಪ್ಪೊಲು ಮಗಕ್. ಆ ಲೆಟರ್ ಓದುದು ಮಗಕ್ ಶಾಕ್ ಆಪುಂಡು. ಶಾಕ್ ಆದ್ ಆಯೆ ಬುಲ್ಪರೆ ಸ್ಟಾರ್ಟ್ ಮಲ್ಪೆ. ಸೊ ಆಯೆ ಬುಲ್ಪುನಗ ಆಯನ ಕೈತಲ್ ಅಪ್ಪೆನೇ ಇಜ್ಜಿ. ಅಪ್ಪೆ ಉಪ್ಪುನಗ ಆಯೆ ಒಂಜಿ ದಿನಲ ಅಪ್ಪೆನ ಕೈತಲ್ ಪೋತುಜೆ. ಸೊ ಅವು ಪೂರ ಎನ್ನುದು ಆಯಗ್ ದುಃಖ ಆಪುಂಡು. ದುಃಖ ಆದ್ ಆಯೆ ಬುಲ್ಪರೆ ಸುರು ಮಲ್ಪೆ. ಆಯೆ ಮಲ್ದಿನ ತಪ್ಪು ದಾದ ಇಂದ್ ಆಯಗ್ ಗೊತ್ತಾಪುಂಡು. ಒಂದು ಸ್ಟೋರಿ ಏತ್ ಲಾಯ್ಕ್ ಬರೆತೆರ್ ತೂಲೆ. ಒಂಜಿ ಅಮ್ಮ ಆಯ್ನಾಲ್ ಒಂಜಿ ಮಗನ್ ಮಲ್ಲ ಮಲ್ಪರೆ ಏತ್ ಬಂಗ ಬೈದೊಲು, ಸೊ ಜೋಕುಲೆಗೋಸ್ಕರ ಆಲ್ ಏತ್ ತ್ಯಾಗ ಮಲ್ದೊಲು ಇಂದ್ ಈ ಒಂಜಿ ಸ್ಟೋರಿಡ್ ಏತ್ ಅರ್ಥಪೂರ್ಣವಾದ ವಿವರಣೆ ಮಲ್ದೆರ್. ಸೊ ಐಗೋಸ್ಕರ ಫ್ರೆಂಡ್ಸ್, ಓಕೆನಾ? ಐಕೆ ಜೋಕುಲೆ, ನಿಗುಲು ಪಪ್ಪಮ್ಮನ ಏಪಲ ಎಡ್ಡೆಡ್ ತೂವೊಡು. ದಾಯೆ ಪಂಡ ನಿಗುಲು ಕಿನ್ಯ ಉಪ್ಪುನಗ ಪಪ್ಪಮ್ಮ ಒವು ಬಂಗೊ ನಿಗಲೆನ್ ತಾಂಕುದೆರ್, ನಿಗಲೆಗ್ ದಾದ ಆತುಂಡು ಪಂದ್ ನಿಗಲೆಗ್ ನೆನಪುಪ್ಪುಜಿ, ಓಕೆನಾ? ಸೊ ಅವು ಪಪ್ಪಮ್ಮನಗಲೆಗ್ ಕರೆಕ್ಟ್ ಆದ್ ನೆನಪುಪ್ಪುಂಡು. ಸೊ ಏಪಲ ಪಪ್ಪಮ್ಮನಗಲೆನ್ ಎಡ್ಡೆಡ್ ತೂವೊಡು, ಓಕೆನಾ? ಜೋಕುಲೆ ಬೊಕ ಪಪ್ಪಮ್ಮನ ರಿಲೇಷನ್ ಏನುಂಡು ಅವು ಎಡ್ಡೆಡ್ ಉಪ್ಪುಂಡು, ಓಕೆನಾ? ಇತ್ತೆದ ಕಾಲೊಡು ಪೂರಾಗುಲು ಪಪ್ಪಮ್ಮನಗುಲು ಬೆನರೆ ಪೋಪೆರ್. ಸೊ ಪಂಡ ಕಲ್ತುಪ್ಪೆರ್ ಅತ, ಪಪ್ಪಲ ಒಂಜಿ ಕಡೆಟ್ ಬೇಲೆ ಪೋಂಡ ಅಮ್ಮ ಒಂಜಿ ಕಡೆಟ್ ಬೇಲೆ. ಸೊ ಅಕುಲು ಫುಲ್ ಬ್ಯುಸಿ ಆದುಪ್ಪೆರ್. ಬೊಕ ಮಲ್ಲ ಮಲ್ಲ ಜೋಕುಲು ತೂಪರ್ ನಿಕುಲು ಇತ್ತೆ, ಪಪ್ಪಮ್ಮನಕುಲು ಬೇತೆ ಕಡೆಟ್ ಬೇತೆ ಊರುಡು ಉಪ್ಪೆರ್ ಬೇಲೆ ಮಲ್ತೊಂದು, ಜೋಕುಲೇ ಬೇತೆ ಊರುಡು ಉಪ್ಪ ಪಿ ಜಿ ಕಲ್ತೊಂದು ಪೂರ. ಸೊ ಅಂಚಾದ್ ಉಪ್ಪುನಗ ಅಗಲೆಗ್ ಒಂಜಿ ಪಪ್ಪಮ್ಮನ ಪ್ರೀತಿ, ಅಗಲೆಗ್ ಒಂಜಿ ರಿಲೇಶನ್ಶಿಪ್ ದಾದಂದೇ ಗೊತ್ತುಪ್ಪುಜಿ. ಪಂಡ ಒಂಜಿ ಫೋನ್ ಮಲ್ಪೆರ್, ಎಂಚ ಆತೆ ಕೇನುವೆರ್. ಸೊ ಪಪ್ಪಮ್ಮನೊಟ್ಟುಗು ಅಗಲೆಗ್ ಕುಲ್ದು ಪಾತೆರೊಡು ಪಂಡ ಅಗಲೆಗ್ ಏನುಂಡಲ ಪಾತೆರ ಆಪುಜಿ, ಅಂಚ ಪೂರ ಉಪ್ಪುಂಡು, ಓಕೆನಾ? ಇತ್ತ್ಂಡ ಪಪ್ಪಮ್ಮ ಬೊಕ್ಕ ಜೋಕುಲೆನ ನಡುಟು ಒಂಜಿ ಪ್ರೀತಿ ಏನಾಪುಂಡು ಅವು ಕಡಿಮೆ ಆಪುಂಡು, ಓಕೆನಾ? ಜೋಕುಲ ಮೈಂಡ್ ದಾದ ಬರ್ಪುಂಡು ಪಂಡ ಖಾಲಿ ಕಲ್ಪೊಡು, ಎಡ್ಡೆ ಬೇಲೆ ಪೋಡು, ಅವೇ ಬರ್ಪುಂಡು. ಸೊ ಜೋಕುಲು ಮಲ್ಲ ದಾದ ಅಲ್ಪ ಅವೇ ಮಲ್ಪ ಕಲ್ಪ, ಎಡ್ಡೆ ಬೇಲೆ ತಾಗುವೆರ್, ಪಿದಯಿ ಪೋಪೆರ್. ಆ ಜೋಕುಲು ಮಲ್ಲಾದ್ ಪಿದಯಿ ಪೋನಾಗ ಪಪ್ಪಮ್ಮ ಬದ ಊರುಡು ಕುಲ್ಲುವೆರ್. ಊರು ಕುಲ್ಲುನಾಗ ಮೊಕಲೆಗ್ ಏನ ಎನ್ನುಂಡು, ಓಕೆ ಇತ್ತೆ ಏಜ್ ಆವರೆಜ್ ಎನ್ನುಂಡತ ಜೋಕುಲೆನ್ ತೂವೊಡು, ಜೋಕುಲೆನೊಟ್ಟು ಟೈಮ್ ಸ್ಪೆಂಡ್ ಮಲ್ಪೊಡು ಇಂದ್. ಜೋಕುಲೆಗ್ ಫೋನ್ ಮಲ್ಪೆರ್, ಎನ್ನುಂಡು ನಿಗಲೆನ್ ಬಲ ಮಗ ಇಂದ್. ಅದಾಗಲು ಒಡೆ ಬರ್ಪೆರ್ ನಿಕುಲೇ ಪನ್ಲೆ, ಬರ್ಪೆರ್ ಅಗುಲು? ಬರ್ಪುಜೆರ್. ಅಯ್ಯೋ ಅಮ್ಮ ಆಪುಜಿ ಎಂಕ್, ಎಂಕ್ ಮೀಟಿಂಗ್ ಉಂಡು, ಬೇಲೆ ಬುಡ್ದು ನಿನ್ನ ಕೈತಲ್ ಕುಲ್ದು ಯಾನ್ ದಾದ ಮಲ್ಪುನು, ಎಂಕ್ ಊರು ಬರೆ ಇಷ್ಟ ಇಜ್ಜಿ, ಯಾನ್ ಅವ್ಲೇ ಬೇಲೆ ಮಲ್ಪೆ, ಯಾನ್ ಅವ್ಲೇ ಕಂಪೆನಿ ಮಲ್ದೆ, ಯಾನ್ ಅವ್ಲೇ ಇಲ್ಲ ಮಲ್ದೆ ಅಂಚ. ಮೊಕುಲು ಲಾಸ್ಟ್ ಮುಟ್ಟ ಎನ್ನ ಮಗೆ ಇನಿ ಬರ್ಪೆ ಎಲ್ಲೆ ಬರ್ಪೆ ಇಂದ್ ಕಾಪೆರ್. ಲಾಸ್ಟ್ ಸೈನಾಂಡಲ ಬರ್ಪೆರ್, ಅವ್ಲು ಬರ್ಪುಜೆರ್. ಬದಿತಗುಲು ಫೋನ್ ಮಲ್ತುಂಡ ಅಗುಲು ಐಕಾಂಡ ಬರ್ಪೆರ್, ಐಕ್ಲ ಬರ್ಪುಜೆರ್. ನಿಕುಲು ವೀಡಿಯೋ ಕಾಲ್ ಮಲ್ಪುಲೆ, ಯಾನ್ ವೀಡಿಯೋ ವೀಡಿಯೋಡೆ ತೂಪೆ, ನಿಕುಲು ಪೂರ ಮಲ್ಪುನ ಮಲ್ಪುಲೆ, ಯಾನ್ ಅವ್ಲು ಕುದೊಂದೆ ವೀಡಿಯೋ ತೂಪೆ ಪನ್ಪೆರ್ ಇತ್ತೆದ ಜೋಕುಲು.
ಪಂಡ ಆತ್ ಚೇಂಜ್ ಆಪೆರ್, ಓಕೆನಾ? ಸೊ ನೆಕ್ಕ್ ಪೂರ ಕಾರಣಲ ಪೊಪ್ಪಮ್ಮಲ ಆದುಪ್ಪೆರ್ ಕೆಲವೊಂಜಿ ಕಡೆಟ್, ಓಕೆನಾ? ಜೋಕುಲು ಇಡೀ ದಿನ ಓದೊಡು ಓದೊಡು ಓದೊಡು, ಎನ್ನ ಮಗೆ ನೂದೆಡ್ ನೂದು ಮಾರ್ಕ್ ಗೆಪ್ಪೊಡು, ನೂದೆಡ್ ನೂದು ಮಾರ್ಕ್ ಗೆಪ್ಪೊಡು, ಎನ್ನ ಮಗೆ ಫಾರಿನ್ ಪೋಡು. ಉಂದೇ ಫಾರಿನ್ ಪೋಯಿನಗಲ ಆಣೆ ಬರ ಇಂಚ ಆಪುಂಡು. ಸೊ ಐಕೆ, ಓಕೆನಾ, ಪೊಪ್ಪ ಅಮ್ಮನಗುಲು ಆಯ್ನಾತ್ ಜೋಕುಲೊಟ್ಟು ಟೈಮ್ ಸ್ಪೆಂಡ್ ಮಲ್ಪೊಡು, ಜೋಕುಲೆಗ್ ಟೈಮ್ ಕೊರೊಡು. ಓದುನ ಎಂಚ ಇಂಪಾರ್ಟೆಂಟ್ ಅಂಚನೆ ಪೊಪ್ಪ ಅಮ್ಮ ಬೊಕ ಜೋಕುನ ನಡುಟು ಒಂಜಿ ಪ್ರೀತಿ ಉಂಡತ, ಅವುಲ ತುಂಬ ಇಂಪಾರ್ಟೆಂಟ್, ಓಕೆನಾ? ಸೊ ಐಗೋಸ್ಕರ ಆಯ್ನಾತ್ ಜೋಕ್ಲೆಗ್ ಪೊಪ್ಪ ಅಮ್ಮನಗುಲು ಕೈತಲಿತ್ತದೆ ಓದ್ಪಾವೊಡು, ಇಲ್ಲಡಿತ್ತದೆ. ಸೊ ಜೋಕ್ಲೆನ್ ಓದ್ಪಾರೆಂದ್ ಬೇತೆ ಕಡೆ ಕಡಪುಡ್ದು ಅಂಚ ಪೂರ ಮಲ್ಪರೆ ಬಲ್ಲಿ. ಸೊ ಆಯ್ನಾತ್ ಇಲ್ಲಡೆ ಕುಲ್ಲದ್ ಜೋಕ್ಲೆಗ್ ಕಲ್ಪಾಲೆ, ಜೋಕ್ಲೆಗ್ ಓದ್ಪಾಲೆ, ಜೋಕ್ಲ್ನೊಟ್ಟುಗು ಟೈಮ್ ಸ್ಪೆಂಡ್ ಮಲ್ಪುಲೆ ನಿಗುಲ. ಸೊ ಜೋಕ್ಲ್ನೊಟ್ಟು ಫ್ರೆಂಡ್ ಆದ್ ಫ್ರೆಂಡ್ಲಿ ಆದ್ ಪಾತೆರ್ಲೆ. ಸೊ ಅದ ಜೋಕುಲು ಓಪನ್ ಅಪ್ ಆಪ, ಓಕೆ ಪಪ್ಪ ಅಮ್ಮನಗುಲ ಫ್ರೆಂಡ್ಲಿ ಆದ್ ಏನಾದ್ರು ಪಾತೆರ್ವೆರ್. ಸೊ ಅದ ನಿಗಲೊಟ್ಟು ಶೇರ್ ಮಲ್ಪೆರ್. ಜೋಕುನ ಬೊಕ್ಕ ಪಪ್ಪ ಅಮ್ಮ ರಿಲೇಷನ್ಶಿಪ್ ಗಟ್ಟಿ ಆದುಪ್ಪುಂಡು. ಅದಾಗುಲು ಮಲ್ಲ ಆಯಡಲ ಅಗಲೆಗ್ ಒಂಜಿ ಪಪ್ಪ ಅಮ್ಮ ಪನ್ಪಿನ ಒಂಜಿ ಪ್ರೀತಿ ಜಾಸ್ತಿ ಇಪ್ಪುಂಡು ಮನಸ್ಸುಗ್. ಸೊ ಐಗೋಸ್ಕರ ಫ್ರೆಂಡ್ಸ್, ಓಕೆನಾ? ಸೊ ಐಗೋಸ್ಕರ ಈ ಒಂಜಿ ಇನಿ ಟಾಪಿಕ್ ಯಾನ್ ಸೆಲೆಕ್ಟ್ ಮಲ್ದಿನಿ ಫ್ರೆಂಡ್ಸ್, ಓಕೆನಾ? ನಿಗಲೆ ಪೂರ ಒಂದೊಂಜಿ ಟಾಪಿಕ್ ಇಷ್ಟ ಆಂಡ್. ಸೊ ಏರೇ ಪೂರ ಒಂದೊಂದು ಟಾಪಿಕ್ ಇಷ್ಟ ಆಂಡ ಪೂರಗುಲ ಎಂಕ್ ಸಪೋರ್ಟ್ ಮಲ್ಪುಲೆ, ಓಕೆನಾ? ಅಂಚನೆ ಈ ಒಂಜಿ ವಿಡಿಯೋನ ಏರ್ ಪೂರ ಸ್ಟಾರ್ಟಿಂಗ್ ಎಂಡ್ ಮುಟ್ಟ ತೂಯೆರ್ ಆಗಲೆ ಪೂರಗಲೆಗ್ಲ ಎನ್ನ ಕಡೆ ಧನ್ಯವಾದ ಪನೊಂದುಲ್ಲೆ ಫ್ರೆಂಡ್ಸ್, ಓಕೆನಾ? ಸೊ ಇಂಚನೆ ಸಪೋರ್ಟ್ ಮಲ್ಪುಲೆ ಎಂಕ್. Okay, bye bye.